ಥೈಲ್ಯಾಂಡಿನಲ್ಲಿ ನಡೆದ ಅಂತರರಾಷ್ಟ್ರೀಯ ಮಟ್ಟದ ಸ್ಕ್ಯಾಯ್ ಮಾರ್ಷಲ್ ಆರ್ಟ್ಸ ನಲ್ಲಿ ಚಿನ್ನ ಮತ್ತು ಬೆಳ್ಳಿ ಪದಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಲಕ್ಷ್ಮೇಶ್ವರ, ಥೈಲ್ಯಾಂಡನ ಪುಕೆಟ್ನಲ್ಲಿ ಮಾರ್ಚ್ ಒಂಬತ್ತು ರಿಂದ ಮಾರ್ಚ್ ಹದಿನೇಳು ವರೆಗೂ ನಡೆದ ಆರನೇ ಅಂತರರಾಷ್ಟ್ರೀಯ ಮಟ್ಟದ ಸ್ಕೈ ಮಾರ್ಷಲ್ ಆರ್ಟ್ಸನಲ್ಲಿ ಭಾಗವಹಿಸಿ ಐದು ಬಂಗಾರದ ಪದಕ ಒಂದು ಬೆಳ್ಳಿಯ ಪದಕವನ್ನು ನಮ್ಮ ಲಕ್ಷ್ಮೇಶ್ವರದವರೇ ಆದ ಮಾನ್ಯತಾ ಕೋಟಿಮಠ, ಮನೋಜ್ಞ ಕೋಟಿಮಠ, ಅಯಾನ್ ಮಿರ್ಜಾ, ಸುಹಾನ್ ಮಿರ್ಜಾ, ಸತ್ಯನಾರಾಯಣ ಮುಳಗುಂದ ಹಾಗೂ ಬೆಳ್ಳಿಯ ಪದಕ ಪಡೆದ ಮೋಹನ್ ಪತ್ತಾರ ಅವರ ಸಾಧನೆ ಮಹತ್ವದ್ದಾಗಿದೆ. ಇದಕ್ಕೆ ಸ್ಫೂರ್ತಿ ತುಂಬಿರುವ ತರಬೇತುದಾರರಾದ ಕರಾಟೆ ಶೈನ್ ಸ್ಪೋರ್ಟ್ಸ್ ಅಕಾಡೆಮಿಯ ಸೈಯದ ರಫೀಕ ಫೀರಜಾದೆ ಅವರು ಶ್ರಮ ಹೆಮ್ಮೆಪಡುವಂತದ್ದಾಗಿದೆ ಎಂದು ಶಿಕ್ಷಕರಾದ ಎಂ ಎಚ್ ದಿಂಡೂರ ಹೇಳಿದರು. ಅವರು ಲಕ್ಷ್ಮೇಶ್ವರ ಪಟ್ಟಣದ ಹಳೆ ಆಸಾರ ದರ್ಗಾದಲ್ಲಿ ನಡೆದ ಮಾರ್ಷಲ್ ಸ್ಪೋರ್ಟ್ಸ್ ಟೂರ್ನಮೆಂಟ್ನಲ್ಲಿ ಚಿನ್ನದ ಪದಕ ಮತ್ತು ಬೆಳ್ಳಿಯ ಪದಕ ಪಡೆದ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಸನ್ಮಾನ ಸಮಾರಂಭದಲ್ಲಿ ಮಕ್ಕಳಿಗೆ ಸನ್ಮಾನ ಮಾಡಿ ಅವರು ಮಾತನಾಡಿದರು. ಮಾಬೌ ಸಾಬ ಮುಳುಗುಂದ ಮಾತನಾಡಿ ಅವರು ಮಾತನಾಡಿ ನಮ್ಮ ಮಕ್ಕಳು ಉತ್ತಮ ಭವಿಷ್ಯಕ್ಕಾಗಿ ಏನೆಲ್ಲ ಮಾಡುವುದಕ್ಕೆ ಸಿದ್ಧವಾಗಿದ್ದೇವೆ, ಅದಕ್ಕೆ ಮಕ್ಕಳು ಸಹ ನಾವು ಏನಾದರೂ ಸಾಧಿಸಬೇಕು ಎಂಬ ಛಲ ಇದ್ದಾಗ ಮಕ್ಕಳು ಎಲ್ಲಾ ರಂಗದಲ್ಲೂ ಮುಂದ ಬರಲು ಸಾಧ್ಯ ಎಂದರು. ಈ ಸಮಯದಲ್ಲಿ ಕರಾಟೆ ಸೈನ್ ಸ್ಪೋರ್ಟ್ಸ್ ಅಕಾಡೆಮಿಯ ತರಬೇತಿದಾರರಾದ ಸೈಯದ್ ರಫೀಕ್ ಪೀರಜಾದೆ, ದರ್ಗಾ ಕಮಿಟಿಯ ಅಧ್ಯಕ್ಷರಾದ ಸುಲೇಮಾನ್ ಕಣಿಕೆ, ಉಪಾಧ್ಯಕ್ಷರಾದ ಇರ್ಫಾನ್ ಮಿರ್ಜಾ, ಪುರಸಭೆಯ ಸದಸ್ಯ ಮುಸ್ತಾಕ್ ಅಹ್ಮದ್ ಶಿರಹಟ್ಟಿ, ದಾದಾಪೀರ್ ಮುಚ್ಚಾಲೆ, ಇಸ್ಮಾಯಿಲ್ ಆಡೂರು, ದಾದಾಪೀರ್ ಸಿದ್ದಿ, ಅಲ್ತಾಫ್ ಮಿರ್ಜಾ, ಮಂಜುನಾಥ ಮುಳಗುಂದ, ಹಳೆ ಆಸಾರ ದರ್ಗಾ ಕಮಿಟಿಯ ಎಲ್ಲಾ ಸದಸ್ಯರು ಹಾಗೂ ಓಣಿಯ ಹಿರಿಯ ಮುಖಂಡರು ಇದ್ದರು.
ಭಾಗವಹಿಸಿ ಎಂಟಕ್ಕೂ ಎಂಟು ಪದಕವನ್ನು ಪಡೆದಿರ್ತಾರೆ. ಅದರಲ್ಲಿ ಸ್ಪೆಷಲಿ ನಮ್ಮ ಲಕ್ಷ್ಮೇಶ್ವರದ ಐದು ಮಕ್ಕಳು ಗೋಲ್ಡ್ ಮೆಡಲ್, ಒಬ್ಬನು ಸಿಲ್ವರ್ ಮೆಡಲನ್ನು ಪಡೆದಿರ್ತಾನೆ. ಸೊ ಅದೇ ರೀತಿ ಟೈಮಿಂದು ಅಭಾವ ಇದೆ, ಅದರ ಸಲುವಾಗಿ ಆ, ಅಯಾನ್ ಮಿರ್ಜಾ.
ಯಾಕಂದ್ರ ಅಲ್ಲಿ ಭಾಗವಹಿಸಿದಂತಹ ಐವತ್ಮೂರು ರಾಷ್ಟ್ರಗಳು, ಟೋಟಲ್ ಐವತ್ಮೂರು ರಾಷ್ಟ್ರಗಳು ಎಲ್ಲಾ ಮಾರ್ಷಲ್ ಆರ್ಟ್ಸ್ ಇದ್ವು ಅಲ್ಲಿ. ಆ ಎಲ್ಲಾ ಮಾರ್ಷಲ್ ಆರ್ಟ್ಸ್ ಒಳಗುನು ಐವತ್ಮೂರು ದೇಶಗಳು ಭಾಗವಹಿಸಿದ್ದು. ಅದನ್ನ ಓಪನಿಂಗ್ ಸೆರೆಮನಿ ನೋಡ್ಬೇಕಂತಂದ್ರ ಅದೊಂಥರ ಒಳ್ಳೆ ಮನಸ್ಸಿಗೆ ಖುಷಿ ಅನ್ಸೋದು. ಯಾಕಂದ್ರ ಅಲ್ಲಿ ನಮ್ಮ ದೇಶದ ಹೆಸರು ತಗೊಳಕತ್ತಾರ, ನಮ್ಮ ಮಕ್ಕಳು ಆ ಒಂದು ಪಥಸಂಚಲನದೊಳಗ್ ಹೋಗಾಕತ್ತಾರ ಅಂದಾಗ ನಮಗ ಮೈ ನವಿರೇಳಾಗತ್ತಿತ್ತು. ಅಷ್ಟು ಚಂದ ನಮ್ಮ ಮಕ್ಕಳು ಅಲ್ಲೆಲ್ಲಾದ್ರ ಜೊತೆಗೆ ಭಾಗವಹಿಸ್ಕೊಂಡು ನಮ್ಮ ಮಕ್ಕಳ ಅದ್ರೊಳಗ್ ಭಾಗವಹಿಸ್ಯಾರ ಅನ್ನೋದ ನಮಗ್ ಮೊದ್ಲಿಂದ ಖುಷಿ. ಅದ್ರೊಳಗ ಆಮೇಲೆ ನಮ್ಮ ಸ್ಕ್ವೈ ಮಾರ್ಷಲ್ ಆರ್ಟ್ಸಿಗೆ ಬಂದಂತಹ ಮಕ್ಕಳ ಜೊತೆಗೆ ಅವರು ಏನು ಫೈಟ್ ಮಾಡಿ ಬಂಗಾರದ ಪದಕಗಳು, ಅದ್ರಾಗ ಎಸ್ಪೆಷಲಿ ಬಂದಂತಹ ಅಷ್ಟು ದೇಶಗಳ ಜೊತೆಗೆ ನಮ್ಮ ಮಕ್ಕಳು ಲಕ್ಷ್ಮೇಶ್ವರದ ಐದು ಮ- ಆ, ಎಂಟು ಮಕ್ಕಳೊಳಗ ಐದು ಮಕ್ಕಳ ಬಂಗಾರದ ಪದಕಗಳು, ಎರಡು ಬೆಳ್ಳಿ ಪದಕಗಳನ್ನ ತಗೊಂಡಾರ ಅನ್ನೋದು ನಮಗ ತಂದೆ ತಾಯಿಗೆ ನಮಗ ಹೆಮ್ಮೆ. ಲಕ್ಷ್ಮೇಶ್ವರದ ಮಕ್ಕಳಿಗೆ ಲಕ್ಷ್ಮೇಶ್ವರದ ಮಕ್ಕಳು ಬಂದಾರ ಅಂತಂದು ಲಕ್ಷ್ಮೇಶ್ವರದ ನಗರದ ಎಲ್ಲಾ ಜನರಿಗೂ ಕೂಡ ಇದು ಒಂದು ಹೆಮ್ಮೆಯ ಒಂದು ಸಂಗತಿ ಅಂತ ನಾವು ಹೇಳಬಹುದು. ಮತ್ತ ಅಲ್ಲಿ ಎಲ್ಲರೂ ಪ್ರತಿಯೊಬ್ರು ಏರ್ಪೋರ್ಟ್ ಒಳಗೆ ಬರ್ಬೇಕಾದ್ರಾಗ್ಲಿ, ಎಲ್ಲೋ ಅಲ್ಲೋ ಊರೊಳಗೆ ಹೋಗಬೇಕಾರಾಗ್ಲಿ, ಇವು ಯೂನಿಫಾರ್ಮ್ ನೋಡಿ, ನೀವು ಇಂಡಿಯಾದಿಂದ ಬಂದಿರಾ, ನೀವು ಇಂಡಿಯಾದಿಂದ ಬಂದಿರಾ, ಎದಕ್ ಬಂದಿರಿ, ಹಿಂಗ್ ಮಾರ್ಷಲ್ ಆರ್ಟ್ಸ್, ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳು ನೀವು ಮಾರ್ಷಲ್ ಆರ್ಟ್ಸ್ ಒಳಗೆ ಪಾರ್ಟಿಸಿಪೇಟ್ ಮಾಡಕತ್ತೀರಾ, ಗೋಲ್ಡ್ ತಗೊಳಕ್ ಗೋಲ್ಡ್ ತಗೊಂಡು ವಾಪಸ್ ಬರ್ಬೇಕಾರಂತೂ ನಾವು ಗೋಲ್ಡ್ ಗೆದ್ದೇವಿ ಹಿಂಗ ಅಂತ ನನ್ನತ್ಲೆ ಎಲ್ಲರೂ ಪ್ರತಿಯೊಬ್ರು ಇಂಥವ್ರು ಕಂಗ್ರ್ಯಾಚುಲೇಷನ್ ಹೇಳಿದವರು ಅಂತಿಲ್ಲ, ಎಲ್ಲರೂ ಪ್ರತಿಯೊಬ್ರು ಬಂದು ನಿಂತು ಎಲ್ಲರೂ ಮಕ್ಕಳಿಗೆ ಅಭಿನಂದನೆಗಳನ್ನ ಅಭಿನಂದನೆಗಳನ್ನ.